Hare Krishna, welcome back to Namah Nalapaka, a taste of devotion. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮಾಡ್ತಿರೋದು ರುಚಿಕರವಾದ ಬಿರಂಜಿ ರೈಸ್. ಹೌದು, ರಾಣೆಬೆನ್ನೂರಿನ ಪ್ರಸಿದ್ಧವಾದ ಬಿರಂಜಿ ರೈಸ್. ಬೆಣ್ಣೆಯ ಸುವಾಸನೆ, ಜೀರಿಗೆ, ಮೆಣಸಿನ ಕಿಕ್, ಲವಂಗ ಏಲಕ್ಕಿಯ ಫ್ಲೇವರ್ ಜೊತೆಗೆ ಕರಿಬೇವಿನ ತಾಜಾತನ, ಗೋಡಂಬಿ ಕ್ರಂಚ್, ಬೆಳ್ಳುಳ್ಳಿ, ಪಲಾವ್ ಎಲೆ, ಕೊತ್ತಂಬರಿ ಸೇರಿ ಸವಿಯಲು ಸಿದ್ಧವಾಗ್ತಿದೆ. ಹಾಗಾದರೆ ಶುರು ಮಾಡೋಣವೇ ಬಿರಂಜಿ ರೈಸ್ ತಯಾರಿ? ಮೊದಲಿಗೆ ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಜೀರಾ ರೈಸನ್ನು ತೊಗೊಂಡಿದ್ದೀನಿ. ಅದನ್ನು ಎರಡು ಮೂರು ಬಾರಿ ವಾಶ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಹತ್ತು ನಿಮಿಷ ನೆನೆಯಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಬೇಕಾಗುವ ಮಸಾಲೆ ಪದಾರ್ಥಗಳನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ಎರಡು ಟೀ ಸ್ಪೂನ್ ಆಗುವಷ್ಟು ಹವೇಜ ಅಥವಾ ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಬೆಳ್ಳುಳ್ಳಿ ಮತ್ತು ಬೆಣ್ಣೆ, ಇವೆರಡೂ ಜಾಸ್ತಿನೇ ತೊಗೊಂಡ್ಬಿಡಿ. ಎರಡು ಪಲಾವ್ ಎಲೆ ತೊಗೋತಾ ಇದ್ದೀನಿ, ಎರಡು ದಾಲ್ಚಿನ್ನಿ, ಸುಮಾರು ಆರರಿಂದ ಎಂಟು ಲವಂಗ ತೊಗೊಂಡಿದ್ದೀನಿ, ಒಂದು ಚಕ್ರಮೊಗ್ಗು, ಮೂರು ಏಲಕ್ಕಿ, ಒಂದು ಟೀ ಸ್ಪೂನ್ ಕರಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಗೋಡಂಬಿ. ಇಲ್ಲಿ ನಾನು ಬೆಣ್ಣೆ ಮಿಲ್ಕಿ ಮಿಸ್ಟ್ ಅವರದ್ದು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಬಳಸ್ಬೋದು ಅಥವಾ ಮನೆಯಲ್ಲಿಯೇ ರೆಡಿ ಮಾಡಿದರೆ ಅದು ಕೂಡ ಯೂಸ್ ಮಾಡಬಹುದು. ಈಗ ಬೆಳ್ಳುಳ್ಳಿಯನ್ನು ಅವಳ ಜವಳ ಜಜ್ಜಿ ಇಟ್ಕೊಂಡು ಬಿಡೋಣ. ಇದರಿಂದಾನೇ ಡಿಶ್ಗೆ ಸ್ಪೆಷಲ್ ಫ್ಲೇವರ್ ಬರುತ್ತೆ. ಸ್ನೇಹಿತರೆ, ನೀವಿನ್ನೂ ನನ್ನ ನಮಃ ನಳಪಾಕವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ ನಮ್ಮ ಹೊಸ ರೆಸಿಪೀಸ್ ನೋಟಿಫಿಕೇಷನ್ ಕೂಡ ತಕ್ಷಣ ಪಡೆಯಿರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನೊಂದಿಗೆ ಹಂಚಿಕೊಳ್ಳಿ. ನನಗೆ ತುಂಬ ಸಂತೋಷವಾಗುತ್ತದೆ. ಈಗ ಒಂದು ಚಿಕ್ಕದಾದ ಪ್ಯಾನನ್ನು ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಎರಡು ಟೀ ಸ್ಪೂನ್ ಧನಿಯಾ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕೈದು ಲವಂಗ, ಎರಡು ದಾಲ್ಚಿನ್ನಿ ಮತ್ತು ಎರಡು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದೆರಡು ನಿಮಿಷಗಳ ಕಾಲ ಹುರಿದುಕೊಂಡು ಮತ್ತೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಮತ್ತೆ ಹುರಿತಾ ಇದ್ದೀನಿ. ಸ್ನೇಹಿತರೆ, ಇದು ಸಾಮಾನ್ಯ ರೈಸ್ ಅಲ್ವೇ ಅಲ್ಲ, ಇದು ರಾಣೆಬೆನ್ನೂರಿನ ಬಿರಂಜಿ ರೈಸ್. ಪ್ರತಿ ಮಸಾಲೆಯ ಸುವಾಸನೆ, ಪ್ರತಿಯೊಂದು ಪದಾರ್ಥದ ರುಚಿ ಬಾಯಲ್ಲಿ ಕರಗುವ ಹಾಗೆ ಸವಿಯಲು ಸಿದ್ಧಪಡಿಸೋಣ. ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ತಣ್ಣಗೆ ಆಗಕ್ಕೆ ಬಿಡೋಣ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪೌಡರ್ ಮಾಡ್ಕೊಂಡು ಬರೋಣ. ನೆಕ್ಸ್ಟು ನಾನು ಒಂದು ಕುಕ್ಕರನ್ನು ತಗೊಳ್ತಾ ಇದ್ದೀನಿ. ಕುಕ್ಕರ್ಗೆ ಮಿಲ್ಕಿ ಮಿಸ್ಟ್ ಅವರ ಬೆಣ್ಣೆ ಸುಮಾರು ಮೂರು ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಕರಗಿದ ಮೇಲೆ ಅರ್ಧ ಟೀ ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಕರಿಮೆಣಸು, ಎರಡು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾವು ಮಿಕ್ಸಿಗೆ ರುಬ್ಕೊಂಡು ಬಿಟ್ಟಿದ್ದೀವಿ, ಅದಕ್ಕೆ ನಾನು ಈಗ ಎರಡೇ ಎರಡು ಲವಂಗನೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ಏಲಕ್ಕಿ, ಇದು ಕೂಡ ಆಲ್ರೆಡಿ ಮಿಕ್ಸಿಗೆ ಹಾಕ್ಕೊಂಡು ಬಿಟ್ಟಿದ್ದೀವಿ. ನಾನು ಮೊದಲೇ ಹೇಳಿರುವ ಹಾಗೆ ಬೆಣ್ಣೆ ಎಷ್ಟು ಹಾಕಿದ್ರೂ ಕಡಿಮೆ. ಈಗ ನನಗೆ ಬೆಣ್ಣೆ ಸ್ವಲ್ಪ ಕಡಿಮೆ ಅನ್ನಿಸ್ತಿತ್ತು, ಸೊ ನಾನು ಇನ್ನೊಂದು ಬೆಣ್ಣೆ ಆ್ಯಡ್ ಮಾಡಿದ್ದೀನಿ. ಈಗ ಒಂದು ಚಕ್ರ ಮೊಗ್ಗು ಆ್ಯಡ್ ಮಾಡ್ತಾ ಇದ್ದೀನಿ. ಇವೆಲ್ಲ ಸ್ವಲ್ಪ ಫ್ರೈ ಆದ ನಂತರ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಿದ್ದ ಹಾಗೆ ಕರಿಬೇವು ಆ್ಯಡ್ ಮಾಡ್ತಾ ಇದ್ದೀನಿ ಮತ್ತು ಮೂರು ಮೆಣಸಿನ್ಕಾಯಿಯನ್ನು ಮಧ್ಯದಲ್ಲಿ ಹೋಳ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಗೇನೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಈಗ ಸಣ್ಣ ಸಣ್ಣದಾಗಿರುವ ಎರಡು ಪಲಾವ್ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮೊದಲೇ ಜಜ್ಜಿಟ್ಕೊಂಡಿರುವ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡಿರುವ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಈಗ ಸೌಟಿನಿಂದ ಜಸ್ಟ್ ಒಂದು ನಿಮಿಷ ತಿರುವ್ಕೊಂಡ್ಬಿಡಿ. ನಾವು ಮೊದಲೇ ಹತ್ತು ನಿಮಿಷಗಳ ಕಾಲ ನೆನೆಸಿಟ್ಟ ಅಕ್ಕಿಯನ್ನು ಇದಕ್ಕೆ ಹಾಕ್ಕೊಂಡ್ಬಿಡಬೇಕು. ಮತ್ತು ನಾವು ಮಸಾಲೆ ಪದಾರ್ಥಗಳನ್ನು ಗ್ರೈಂಡ್ ಮಾಡಿಟ್ಕೊಂಡಿದ್ದೀವಲ್ಲ, ಅದು ಕೂಡ ಇದಕ್ಕೆ ಹಾಕಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಸೌಟಿನಿಂದ ತಿರುವ್ಕೊಂಡು ಬಿಡಬೇಕು. ಈಗ ಮೂರು ಬೌಲಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾವು ಎರಡು ಬೌಲ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೀವಿ. ಸೊ ನಾನು ಮೂರು ಬೌಲ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಮತ್ತು ನೀರು ಮೆಜರ್ಮೆಂಟ್ ಹೇಳಬೇಕು ಅಂತಂದರೆ, ಒಂದು ಬೌಲ್ ಅಕ್ಕಿ ಹತ್ತು ನಿಮಿಷ ನೆನೆಸಿಟ್ರೆ ಅದಕ್ಕೆ ಒಂದೂವರೆ ಬೌಲಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ನಾವು ಎರಡು ಬೌಲ್ ಆಗುವಷ್ಟು ಅಕ್ಕಿಯನ್ನು ನೆನೆಸಿಟ್ಟಿದ್ವಿ. ಸೊ ಇವಾಗ ಅದರ ಡಬಲ್ ಅಂತಂದರೆ ಮೂರು ಬೌಲ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಬಿರಂಜಿ ರೈಸ್ ರಿಲೇಟಿವ್ಸ್ ಮನೆಗೆ ಹೋಗಬೇಕಾದ್ರೆ ತೊಗೊಂಡು ಹೋಗ್ಬೋದು. ಎಲ್ಲರಿಗೂ ತುಂಬ ಇಷ್ಟ ಆಗೋ ಊಟ ಇದು. ಒನ್ ಡೇ ಟ್ರಿಪ್, ಪಿಕ್ನಿಕ್, ಔಟಿಂಗ್ಗೆ ಹೋಗಬೇಕಾದ್ರೂ ಈ Biranji rice perfect choice. Easy to carry, tasty to share, super combination ಆಗಿರುತ್ತದೆ.
ಸಡನ್ನಾಗಿ ಮನೆಗೆ ಯಾರಾದರೂ ನೆಂಟರು, ಬೀಗರು ಅಥವಾ ಫ್ರೆಂಡ್ಸ್ ಬಂದರೆ ಟೆನ್ಷನ್ನೇ ಬೇಡ. ಅಷ್ಟೊಂದು ಆರಾಮಾಗಿ, ಈಸಿಯಾಗಿ ಮತ್ತು ಕಡಿಮೆ ಸಮಯದಲ್ಲಿ ಸೂಪರ್ ಟೇಸ್ಟಿಯಾಗಿ ರೆಡಿಯಾಗುತ್ತದೆ ನಮ್ಮ ರಾಣೆಬೆನ್ನೂರಿನ ಸ್ಪೆಷಲ್ ಬಿರಂಜಿ ರೈಸ್. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಮೂರು ವಿಸಿಲ್ ಕೂಗುವ ತನಕ ಬೇಯಿಸ್ಕೊಂಡು ಬರೋಣ. ಸ್ನೇಹಿತರೆ, ಮೂರು ವಿಸಿಲ್ ಆದಮೇಲೆ ನೋಡಿ ಬಿರಂಜಿ ರೈಸ್ ಎಷ್ಟು ಸಾಫ್ಟ್ ಆಗಿದೆ ಅಂತ. ಮನೆಯಲ್ಲಿ ಮಸ್ತ್ ಘಮ ಬರ್ತಿದೆ. ಈ ಬಿರಂಜಿ ರೈಸ್ಗೆ ಪಕ್ಕಾ ಜೋಡಿ ಅಂದರೆ ಎಣಗಾಯಿ ಬದ್ನಿಕಾಯಿ ಪಲ್ಯ. ಈ ಬಿರಂಜಿ ರೈಸ್ ಎಣಗಾಯಿ ಬದ್ನಿಕಾಯಿ ಪಲ್ಯ ಕಾಂಬಿನೇಷನ್ ಅಂತೂ ಸೂಪರೋ ಸೂಪರು. ಸ್ನೇಹಿತರೆ, ನೀವು ಅಪ್ಕಮಿಂಗ್ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂತಹ ಎಣಗಾಯಿ ಬದನೆಕಾಯಿ ಪಲ್ಯ ನೀವು ನೋಡಬಹುದು. ಸ್ನೇಹಿತರೆ, ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ. ನಮಸ್ಕಾರಗಳು.